ಜೋರಿದ್ದು. ಏ ರಾಮ, ಹೊತ್ತದ ಮಾರೆ ಅಲ್ಲೂ ಸಮೇತ. ಎಸ್, ನಾವೀಗ ಕಂಬಳ ಗೆದ್ದೆಗೆ ಬಂದಿದ್ದು. ಎಂತಕ್ಕಂತೇಳಿ ಹೇಳ್ರೆ, ನಾಳೆಗೆ ಇಲ್ಲಿ ಕಂಬಳ, ಅದಕ್ಕೆ ಇವತ್ತು ಉಕ್ಕಿ ಮಾಡ್ತಾರೆ. ಉಕ್ಕಿ ಅಂದ್ರೆ ಎಂತ ಅಂತೇಳಿ ಹೇಳ್ರೆ,
ಉಕ್ಕಿ ಅಂತೇಳಿ ಅಂತ ಅಂದ್ರೆ ಅಂತ ಅಂದ್ರೆ ಇವಾಗ ನಾಳೆ ಕಂಬಳ ಗೆದ್ದೆಗೆ ಕಂಬಳ ಓಡ್ಸೋಕಿತ್ತು, ಕಂಬಳ ಮಾಡೋಕಿತ್ತು, ಅಂದ್ರೆ ಹೋರಿ ಬರ್ಸೋಕಿತ್ತಿಲ್ಲ. ಆದ್ರೆ ಇಷ್ಟು ದಿನದಿಂದ ಹೋರಿ ಒಳಗೆ ಇತ್ತು, ಅದಕ್ಕೊಂದು ಟ್ರಯಲ್ ಆಗ್ಬೇಕಲ್ಲ, ಅದಕ್ಕೊಂದ್ಸಲ ಓಡಿ ತೋರ್ಸು ಅನ್ಕೊಂಡು ಹೇಳಿ ಆ, ಇವತ್ತು ಉಕ್ಕಿ ಮಾಡು.
ತಡಿ ತಡಿ ತಡಿ, ಇನ್ನೂ ಸ್ಟಾರ್ಟ್ ಇಲ್ಲ ಇಲ್ಲೋ, ನಾವು ವೇಟ್ ಮಾಡ್ತಾ ಇತ್ತು.
ಹ್ಮ್ ಐದು ಸಿಕ್ಕಿತ್ತು.
ಸ್ಟಾರ್ಟ್ ಆದ ತಕ್ಷಣ ಇದು ಎಷ್ಟು ಒಂದೋ ಎರಡೋ ಸಲ ಅಷ್ಟೇ ಓಡಿಸ್ತರು. ನಾವು ಸಣ್ಣಕಿದ್ದಲ್ಲಿ ಬಂದಿದ್ದಿತ್ತು, ಈಗ ಬರಲಿಲ್ಲ. ಇವತ್ತೇ ನಾನು <laughs> ಬಂದದ್ದು, ಎಷ್ಟು ವರ್ಷ ಆಯ್ತು ಬರ್ದೆ. ನನ್ನ ಪಕ್ಕದಲ್ಲಿ ಇಬ್ಬರು ಮಕ್ಕಳಿದ್ರು, ಅವರು ಕಂಬಳಕ್ಕೆ ಬೆಂಗಳೂರಿಂದ ಬಂದಿರಂತೆ. ನನ್ನ ವಿಡಿಯೋ ಅಂದರೆ ಕಂಬಳನು ಕಂಬಳ ಮುಗಿಸ್ಕೊಂಡೇ ಹೋದ್ರಲ್ಲ.
ಮದ್ದಿಗೆ ಬಂದದ್ ಮಾರೈತಿ. ಹ್ಮ್ ನಾಳೆ ಹಬ್ಬದಾ?
ಕಂಬಳಕ್ಕೂ ಮತ್ತೆ ಅವ್ರ ಮನೆಗೆ ಮದುವೆ ಎರಡೂ ಇತ್ತು. ಎಷ್ಟೊತ್ತಿತ್ತು ಇದು? ಎಷ್ಟು ದೊಡ್ಡ ಗೆದ್ದಿ. ಎಸ್, ಓಲೋ ಹೋರಿ ತತ್ತಾ ಇದ್ರು ಕಾಣಿ, ಕರೆಕ್ಟ್ ಕಾಣಿಸೋದಿಲ್ಲ, ನಾನು ತುಂಬ ದೂರದಲ್ಲಿದ್ದೆ. ಅಲ್ಲೊಂದು ಮರದ ಅಡ್ಡ ಇತ್ತು ಹೋರಿ. ಇಲ್ಲಿ ಇಲ್ಲಿ ತನಕ ಬರ್ತತ್ತೀಗ, ಅಲ್ಲಿ ಬಂದಾಗ ಸರಿ ಆಯ್ತು ಅವ್ರದ್ದು. ಅಲ್ಲಿ ಕಾಣಿ ಕಂಬಳ ಗೆದ್ದಿಗೆ ನೀರು ಬಿಡ್ತಿದ್ರು. ತಡಿ ತಡಿ ಕಾಣಿ, ಹಕ್ಕಿಗಳೆಲ್ಲ ಹಾರಿ ಅದರದ್ರ ಗೂಡು ಸೇರುವ ಸಮಯ ಆಯ್ತು.
ಇಲ್ಲ, ಹೊಟ್ಟಿಲ್ಲ.
ಇಷ್ಟು ತನಕ ಅಲ್ಲೆಲ್ಲ ಕುತ್ಕೊಂಡು ಕಾಣ್ತಾ ಇದ್ದಿತ್ತು. ಹಾಯ್ ಮಾಡ್ತೀರಿ ಮಕ್ಕಳೇ, ಮಾಡಿ.
ಹಾಯ್.
ಇವ್ರೆ, ಇವಳು ಬೆಂಗಳೂರಿಂದ ಬಂದವಳು, ಇವರು ಊರಿನವರೇ.
ನಾವು ಊರಂಗೆ ಇಕ್ಕ.
ಇಲ್ಲಿ ಮಾಡ್ತಿತ್ತು ಇಲ್ಲಿ ಆ ಟ್ಯಾಂಟ್ರಕ್ಕಿ ಟ್ಯಾಂಟ್ರಕ್ಕಿ ಕುಡು ಕುಡು ಓಡ್ತಿತ್ತು. ಹುಳ ತೋರುತ್ತೆ ಅದಕ್ಕೆ. ಟಾನ್ ಟಾಡಾಯ್, ಇಲ್ಲೇ ಕುತ್ಕೊಂಡು ನಾಲ್ಕು ಹೂ ಒಟ್ಟಾಗ್ದ ಆಗದಿಂದ ಕೂತ್ಕೊಂಡಿತ್ತು. ಇನ್ನೂ ಹೋರಿ ಅವ್ರದ್ದು ಐಲಪ್ಪ ಎಂಥದ್ದು ಮೇ ಬಿ ಮುಹೂರ್ತ ಎಲ್ಲ ಕಣ್ಕಂಡು ಮಾಡ್ಕಲ್ಲ, ಅದಕ್ಕೆ ಇರ್ಬೋದು. ಗೋಧೂಳಿ ಮುಹೂರ್ತ ಇರ್ಬೋದಲ್ಲ, ಬೇರೆ ಮುಹೂರ್ತ ಎಲ್ಲ ಆಯ್ತಲ್ಲ.
ನಂಗೆ ಏನು ಗೊತ್ತಿಲ್ಲ, ನಂಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ, ನಂಗೇನು ನಾಲೆಜ್ ಇಲ್ಲ.
ಮತ್ತಿನ್ನು ಸಂಜೆ ಬಪ್ಪದೆ ಗೋಧೂಳಿ ಮುಹೂರ್ತ.
ನಾನು ಇವತ್ತೇ ಫಸ್ಟ್ ಊರಿಗೆ ಊರಿಗೆ ಬಂದದ್ದು.
ಇದು ಹೋರಿಗೋರಿ ಎಲ್ಲ ಉಕ್ಕಿ.
ಅದೇ ಓಕೆ, ನಾ ಹುಟ್ಟಿದ ಮೇಲೆ ಗೊತ್ತಿಲ್ಲ.
ನಾ ಸಣ್ಣಕ್ಕಿದ್ದಲ್ಲಿ ಒಂದ್ಸಲ ಬಂದದ್ದು ನೆನಪಿತ್ತು ನಂಗೆ ಅಲ್ಲಿಂದ.
ಇವಳು ವೀಡಿಯೋಕ್ಕೆ ನನ್ನನ್ನು ಕರ್ಕ ಬಂದದ್ದು ಹಠ ಮಾಡಿ ಬಾ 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 ಅಂತಿಲ್ಲ, ನಾ ಬರ್ತಾನೆ ಇರಲಿ.
ನಾ ವೀಡಿಯೋಗೋಸ್ಕರವೇ ಬಂದದ್ದು. ಮನ್ಕೊಂಡಿದ್ದಾಳೆ ತಾಯಿ ಮನ್ಕೊಂಡಿರ್ಲ ಅಂದ್ರೆ ಸ್ವಲ್ಪ ಎದ್ದು ಸ್ವಲ್ಪ ಹೊತ್ತು ಆಯ್ದಿತ್ತು.
ನಾಳೆ ಬರ್ತಿದ್ದೆ, ನಾಳೆ ಬರ್ತಿದ್ವಿ.
ನಾಳೆ ಹೆಂಗಿದ್ರು ಎಲ್ಲರೂ ಬರ್ತಾರೆ, ಇವತ್ತು ಬರ್ಕ್. ನಾ ಲಾಸ್ಟ್ ಟೈಮು ಆ್ಯಕ್ಚುಲಿ ಹೊರಟಿದ್ದೆ ಬರ್ಕ್ ಅನ್ಕಂಡು ಹೇಳಿ, ಅಲ್ಲೂ ಉದಾಸೀನ ಬಿಡ್ಲಿಲ್ಲ ಇತ್ತು. ಈ ಸಲ ಬರ್ಲೇ ಬರ್ಕ, ಏನೋ ನಂಗೆ ನೆನಪಿಲ್ಲ, ಒಟ್ನೆಲ್ಲ ಬರಲಿಲ್ಲ.
ಇಲ್ಲ, ನಾವೆಲ್ಲ ಹೋಯ್ತು ಬಾಪುದ್ ಲೇಟ್ ಆಯ್ತೇನೋ ಹಂಗೆ.
ಬರ್ಕಂತ ಎಣಿಸ್ಕೊಂಡಿತ್ತು, ಬರಲಿಲ್ಲ ಅಷ್ಟೇ. ಅದರ ನೆನಪಿಲ್ಲ ಈಗ ನಂಗೆ ನಿನ್ನೆ ಆದದ್ದೇ ನೆನಪಿಲ್ಲ, ಇನ್ನು ಒಂದು ವರ್ಷದ ಹಿಂದಿದ್ದು ಕೇಂದ್ರ ಅಂತ ನೆನಪಿರುತ್ತೆ. ಹಾಂ ಹಾಂ ತುಂಬ ಜನ ಒಟ್ಟಾರೆ. ನಾವು ಬಪ್ಪತ್ತಿಗೆ ಇಷ್ಟು ಜನ ಇರಲಿಲ್ಲ, ಓಲೊಂದಷ್ಟು ಜನ ಇದ್ದಿರು. ಆಮೇಲೆ ಇದೊಂದು ಗಂಡಿದ್ದಿತ್ತು. ಈ ಸುಮಾರು ಜನ ಆರ್ ಅಲ್ಲನಾ.
ಮನ್ಕಂಡ್ಯಾ? ಹಕ್ಕಿಗಳೆಲ್ಲ ಹೋದವು ಕಾಣು, ಒಂದೇ ಒಂದು ಹಕ್ಕಿ ಇಲ್ಲ. ನಮ್ಮ ಬಪ್ಪ ತಿಂಗಳು ಸುಮಾರು ಹಕ್ಕಿ ಇತ್ತು, ಈಗ ಎಲ್ಲ ಹಕ್ಕಿಗಳು ಹೋದವು. ಈಗ ಅಲ್ಲಿಂದ ಅಲ್ಲಿ ಕರ್ಕೊಂಡು ಹೋದ್ರು.
ಆ ತುದಿಗೆ ಮೋಸ್ಟ್ಲಿ ತುದಿಗೆ ಹೋಗ್ತಿಲ್ಲ.
ಎಲ್ಲಿ ಬಿತ್ತಿತ್ತು? ಹಾ, ಒಂದೇ ಬಾರ ಕೋಡ್ ಕಾಣಿಸುದಿಲ್ಲ ಅಷ್ಟೇ.
ಒನ್ ಒನ್ ಮಾಡು, ಒನ್ ಮಾಡು.
ತಡೆ ತಡೆ, ಕರೆಕ್ಟ್ ಹೋಯ್ತು ನೋಡು. ಬೆಂಕಿ ಹಾಕಿರಲ್ಲ ಅಲ್ಲಿ. ಹಾ, ಓಡ್ತು. ಏ ರಮ್ ರಮ ಅಲ್ಲಿ ಹಿಡಿತ್ರ ಅವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರತ್ತೆ.
ಅಲ್ಲ, ಅದು ಇದು ಮಾಡ್ಕೊಂಡ್ರಲ್ಲ, ಸ್ಲೋ ಮಾಡು.
ಎಂತ
ಆಯ್ತು, ಮುಗೀತಾ?
ಇಷ್ಟೇ ಇಷ್ಟೇ. ಎಸ್, ನಾವು ನಿನ್ನೆ ಉಕ್ಕಿ ಆದ್ಮೇಲೆ ಇವತ್ತು ಕಂಬಳಕ್ಕೆ ಡೈರೆಕ್ಟ್ ಬಂದದ್ದು. ಮೊದಲೆಲ್ಲ ಏನಪ್ಪ ಒಂದು ಹೋರಿ ಇಲ್ಲ ಮೊದಲೆಲ್ಲ ಸುಮಾರು. ಎಂತ ದಡಿ ಎಂತ ಎಂತ
ತೊಂಬತ್ತೆಂಬತ್ತು ಜೋಡಿ ಇತ್ತು ಇದು. ಹಿಂಡಿನ ಹೋರಿ ಎಂದೇಳಿ ಬ್ರಹ್ಮಚೆ ಎಬ್ಬುದು.
ಹಾ
ಅದು ಈಗ ಎಲ್ಲ ಹುಡ್ಕೊಡ್ತಾರಲ್ಲ ಮನೆಗೆಲ್ಲ, ಒಂದೊಂದು ಜೋಡಿ ಹೋರಿ ಇರ್ತಲ್ಲ, ಅದನ್ನೆಲ್ಲ ತಂದು ಕೊಟ್ಟು ಈಗ ಇಲ್ಲಿ ಕಂಬಳಕ್ಕೆ ತತ್ರು.
ಹಾ, ಈಗ ಹಿಂಡಿನ ಹೋರಿ ಇಲ್ಲ ಅಲ್ಲಿ.
ಇಲ್ಲ ಅಲ್ಲ ಈಗ ಯಾರ ಮನೆಗೆ ಎಲ್ಲಿಂದ
ಯಾರ ಮನೆಗೆ ಹೋರಿ ಇಲ್ಲ, ಹಿಂಡಿನ ಹೋರಿಯಲ್ಲಿ ಎಂತ ಹಬ್ಬದು? ಹಬ್ಬನ್ ಗ ಹಬ್ಬದ ಗರ, ಹಬ್ಬನ್ ಗರ, ಕಂಬಳ ಗರ, ಗರಕ್ಕೆ ಹಬ್ಬ.
ಕಂಬಳಗಾರ ಕಂಬಳಗಾರ ಕಂಬಳ ಗದ್ದೆ
ಹೋರಿ ಅಂತೂ ಇಲ್ಲ.
ಇದೆಲ್ಲ ಹಾಕಿ ಇದು
ಅಟ್ಲೀಸ್ಟ್ ಎಂತೆಲ್ಲ ಬಂದಿತ್ತಲ್ಲ ದನಾರು ಕಣ್ಕಬಪ್ಪ ಕಡೆಗೆ ಬತ್ತತ್. ಇಲ್ಲಿ ಎರಡು ಹೋರಿ ಇತ್ತು ಕಾಣಿ.
ಮೂರು ಇದು
ನಿನ್ ಮನೆ ಹೋರಿಯಾ? ಅವ್ರ ಮನೆಯವರದ್ದೇ ಹೋರಿ ಇರ್ಬೇಕಲ್ಲ ದಡೆದು. ಹೌದು, ಮನೆಯವರದ್ದೇ ಹೋರಿ.
ಇಲ್ಲ, ಮೂರು
ಎಸ್, ಇವಾಗ ಒಂದು ಹೋರಿ ಕಾಣ್ತಲ್ಲ, ಅದು ನಂದು ಅಡ್ಡ ಹೇಳ್ದಂಗೆ ಗೊತ್ತಿಲ್ಲ. ಮೂರ್ತದ ಹೋರಿ ಅಂತೆ.
ಅಲ್ಲ, ಇಲ್ಲಿ ಮೂರು ದ್ವಾರಿ ಇಲ್ಲೇ ಇದೆ.
ಎಂತದಪ್ಪ ಏನೋ ಕಾಮ ಏನಂತೇಳಿ ಅದು ಮೂರ್ತದ ಹೋರಿ ಅಂತೆ. ಅಂದ್ರೆ ಅದು ಆ ಮನೆಯವರು ಮೂರ್ತದ ಹೋರಿ ಓಡ್ಸ್. ಹೌದಲ್ಲ ದಡ, ಹಂಗೆ ಅಲ್ಲ?
ಹಾಂ ಹಾಂ ಮಾ ಅವ್ರು ಇಳಿಸ್ರ ಮೇಲೆ ಒಂದು ಹೊರಿ
ಎಂತ ಹೋರಿ?
ಒಂದು
ವಾಣದ ಹೋರಿ ಹಂಗಂದ್ರೆ?
ಹೆಗಡೆ ಮನೆ.
ಅದಕ್ಕೆ ಹಂಗಿದೆಲ್ಲ ಹೆಸರಿತ್ತಾ?
ಹೌದಪ್ಪ, ಹೌದು.
ವಾಣದ ಹೋರಿ, ಮೂರ್ತದ ಹೋರಿ.
ಮೂರು ಧ್ವರಿ.
ನಾನು ಅನ್ಕಂಡೆ ಇದೆ ಅದೇ ಹೋರಿ ಅನ್ಕಂಡು.
ಹ್ಞೂ
ಗೆಣ್ಗಲ ಬಂದಿರು. ಹಾಯ್ ಮಾಡಿ, ಹಾಯ್. ಹಾ, ಬತ್ತದ್ ಬತ್ತದ್. ನಮ್ಮ ಕಂಬಳ ಗೆದ್ದೆ ಎಷ್ಟು ದೊಡ್ಡದಿತ್ತು ಕಾಣಿ, ಕಾಂಬುಕೇ ಖುಷಿ ಆಯ್ತು.
ಸುತ್ತ ಬಂದು ಇದ್ರೊಳಗಿಂದ ಈಚೆಗೆ
ಹಾ, ಒಂದ್ ಹೋರಿನೆಲ್ಲ ಇಲ್ಲಿಂದ ಒಂದ್ ರೌಂಡ್ ಹಾಕಿ ಹೋರಿನ ಕರ್ಕೊಂಡು ಹೋಗ್ತಿಲ್ಲ, ಹೆಗ್ದರ್ ಮಾತ್ರ ಹೋತ್ರ.
ಹೆಗ್ಡೆರ್ ಮಾತ್ರ.
ಹೋರಿ ಗೆದ್ದಿಗಿಳಿಸ್ತ್ರ. ನಾನೀಗ ಹೋರಿ ಹತ್ರ ಹೋಗ್ತೆ. ಸಲೊಂದು ಹೋರಿ ಹೋತಾಯ್ತು ಕಾಣಿ. ಅದೀಗ ಸೀದಾ ದೇವ್ ದೇವಸ್ಥಾನಕ್ಕೆ ಹೊತ್ತು ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿಸ್ತ್ರು. ಇದು ಹೆಬ್ಬಾಗ್ಲು ಮನೆ.
ಗೆದ್ದೆ ಇಳಿಸೋಕ್ಕಿಂತ ಮುಂಚೆ ಅಲ್ಲಿ ಹೋಗಿ ಒಂದು ನಮಸ್ಕಾರ ಏನೋ ಮಾಡ್ತರು, ಒಂದು ರೌಂಡ್ ತರ್ಸಿ ಅಗಣಿ.
ಹ್ಞೂ ಸೋರಿ ಅಲ್ಲಿ ಹೆಗ್ಡೆ ಈಗ ಬಂದದ್ದು.
ಹ್ಞೂ ಈಗ ಬಂದದಷ್ಟೇ. ಎಲ್ಲಿದ್ದು ಕಾಣಿದು? ಕಾರ್ಕಳವಾ? ಕಾರ್ಕಡ. ಹಾಂ, ಕಾರ್ಕಡ. ಇಲ್ಲಿ ಪುದು ಮನೆ ಹೋರಿ. ಮನೆ ಹೋರಿ ಅಂದರೆ ಇದು ಊರಿದ್ದು ಹೋರಿ ಹಾಗೆ ಅಂತ ಹೇ.
ಸೈಡೆಲ್ಲ ಸೋರಿದ್ದೇನಿಲ್ಲ, ಸೋರಿಕೊಂಡು ಸೈಡೆಲ್ಲ ಸೋರಿ ರಾಶಿ
ಆ ಹಾಂ, ರಾಶಿ ಹಾಕಿ
ಈ ಸೋರಿ ಗದ್ದೆ ಬಿಡ್ತಾರೆ.
ಕಾಮ. ಎಷ್ಟು ಗಂಟೆಗೆ ಬಿಡ್ತೀರಿ ಗದ್ದೆಗೆ? ಈಗ ಬಿಡ್ತೀರಿಯಾ? ಒಂದಾರು ಸಿಕ್ಕುತ್ತ. ಪ್ರದೀಪಣ್ಣ ಇಲ್ಲ ಇದ್ರೆ ಹೇಳು.
ಎಲ್ಲ ಎಲ್ಲಿದ್ದೆ?
ಪ್ರದೀಪಣ್ಣ ಅಲ್ಲಿದ್ರಲ್ಲ.
ಹೌದಾ?
ಹಾಂ
ಪ್ರದೀಪ್ ಗುರುತು ಇತ್ತಾ?
ಹೌದು,
ಓಕೆ.
ನಾವೀಗ ಬಂದದ್ದು. ಇದನ್ನ ಇದನ್ನೇ ಇದು ಇದು ನೊಗ ಅಲ್ಲ ದಡ, ಅದು ನೊಗ ಅಲ್ಲ ಅವ್ರು ಹಿಡ್ಕೊಳೋದು ನೊಗ ಅಲ್ಲ. ಹಾಂ, ನೊಗ ನೇಲಲ್ಲ.
ಪೂರ ಗಿಡವನ.
ಮೊನ್ನೆ ಕಾಣ್ತದೆ ನಂಗೆ ಹೆದರಿಕೆ ಆಯ್ತು. ಅದು ಬುಸ್ ಬುಸ್ ಅಂತಿತ್ತು. ಎಲ್ಲ ಬಂದ್ರೆ ಕಾಣಿ ಹಣ್ಕಾಯಿ ಮಾಡ್ಕೊಂಡು ಹಾಕೋದು. ಎಲ್ಲ ನಮಸ್ಕಾರ ಮಾಡ್ತಿದ್ರು ಕಾಣಿ.
ಬಲ ಮಗ, ಬಲ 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 ಪಾಂಡು ಬಲ.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ಹಿಂಗೆ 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 ಬನ್ನಿ, ನೀವು ಮುಂದೆ ಬನ್ನಿ.
ಓ ಬಾ ಓ ಬಾ.
ಒಂದು ನಿಮಿಷ, ಮುಂದೆ ಕರ್ಬು. ಅಲ್ಲಿ ನಿಲ್ಸು ಒಂದು ನಿಮಿಷ, ತಿರ್ಗಿಸಿ ದಿನ. ತಿರ್ಗಿಸಿ.
The wonder girl akshu. ಹಾ ಹಾ ಬತ್ತೆ ಬತ್ತೆ. ಹಾ ಅಡ್ಡಿಲ್ಲ. ಇದು ನಮ್ದು ಅಡ್ಡ ಇತ್ತು ಅವರು. ಅಯ್ಯೋ ಬಾರ್ಕೂರಿನವ್ರು ಕೂಡ್ಲಿ ಕೂಡ್ಲಿ. ಇವರು ಅಷ್ಟೇ ಸೀದಾ ಅಲ್ಲಿ ಹೋಗಿ ದೇವರದ್ದು ದರ್ಶನ ಮಾಡಿ ಆಶೀರ್ವಾದ ತಕೊಂಡ್ ಬತ್ರೀಗ. ಯಬ್ಬ ಯಬ್ಬ ಯಬ್ಬ, ಇದಾಪ್ದಲ್ಲ ಕಟ್ಟಿ ಹಾಕಿರಿ ಬಚ್ಚ ಬಿಡ್ಸ್ಕೊ ಬಂದ್ರೆ ಅಷ್ಟೇ.
ಹೊಡ್ತಿ ಆಯ್ತು. ಇಲ್ಲವ, ಸುಮ್ಮನೆ ಈಗ.
ಈಗ ಅಲ್ಲೆಲ್ಲ ಫುಲ್ ಪ್ರಿಪೇರ್ ಮಾಡ್ತಾ ಇದ್ರು ಕಾಣ್. ಕ್ರಮ ನಾನು ಇಲ್ಲಿ ತನಕ ಕಂಡಿರ್ಲಿಲ್ಲ. ಇಲ್ಲಿ ಬಂದ್ ಎಲ್ಲ ಪ್ರತಿ ಹೋರಿನೂ ಅಷ್ಟೇ, ಇಲ್ಲಿ ಬಂದು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ದೇವ್ರದ್ದು ಆಶೀರ್ವಾದ ಎಲ್ಲ ತಕೊಂಡು ಪ್ರಸಾದ ತಕೊಂಡು ಅದಾದ್ಮೇಲೆ ಇಲ್ಲಿ ನಿಂತು ಒಂಚೂರು ರೆಸ್ಟ್ ಮಾಡಿ ಆಮೇಲೆ ಕಂಬಳ ಗೆದ್ದಿ ಹೋಪದಂತೆ.
ಅದು ಹೂಡ್ಕಟ್ಟು ಗದ್ದೆ ಅದು.
ಹಾ, ಕೂಡ್ಕಟ್ಟು ಗದ್ದಿ ಅಂದ್ರೆ
ಹೂಡ್ಕಟ್ಟು ಗದ್ದೆ ಅದು. ಅಂದ್ರೆ ಈಗ ಹೋರಿಗೆ ತೊಳಕೆ ಎಲ್ಲ ಹಾಕ್ತಲ್ಲ, ಮತ್ತೆ ನೊಗ ಎಲ್ಲ ಕಟ್ಕಲ್ಲ, ನೊಗ ಎಲ್ಲ ಕಟ್ಕಲ್ಲ, ಮಲೆ ಎಲ್ಲ ಹಾಕಲ್ಲ, ನೊಗ ಕಟ್ಟಿ ಕೋಡಿಗೆಲ್ಲ ಇದು ಕಟ್ಕಲ್ಲ, ಹೂಗೆಲ್ಲ ಸಿಂಗಾರ ಮಾಡೋದು ಇದೇ ಗದ್ದೆ.
ತೊಳಕಿಯ? ಬನ್ನಿ ಇಲ್ಲಿ ಬನ್ನಿ, ಇಲ್ಲೇ ಹೇಳಿ. ತಡೀನಿ. ಎಂತ? ಹಾ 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 ಸಿಂಗಾರ ಮಾಡುದು. ಅದೇ ಗೆದ್ದಂಗೆ ಸಿಂಗಾರ ಮಾಡಿ ಸೀದಾ ಮತ್ತು ಕಂಬಳ ಗೆದ್ದಿ ಹಬ್ಬದ.
ಹಾಂ,
ಆಯ್ತು ಹಂಗೆ ನಾವು.
ನಾವು ಓಲ್ ನಿಂತ್ಕೊಂಬ.
ಹಾ ತಡಿ, ಇಲ್ಲೇ ಇಲ್ಲಿಂದ ಹೋತ್ರಲ್ಲ, ಇಲ್ಲಿಂದ ಕಣ್ಕೊಂಡಪ್ಪ ಅವ್ರು ಪ್ರದೀಪಣ್ಣ ನಿಲ್ಲು ಕೇಳಿ ಒಂಚೂರು ವಿಡಿಯೋ ಮಾಡಂತೇಳಿ ಹೇಳಿ.
ಇಲ್ಲ ಇಲ್ಲ, ಅವ್ರು ಗೊತ್ತಾ ಎಲ್ಲಿ ಇಲ್ಲಿ ಕಂಪ್ಲೀಟ್.
ಹಾ ತಂಪ್ಲಂಗ್ ನಿಲ್ಲು ಅಲ್ಲ ಕಣಿ. ಅದಕ್ಕೀಗ ಎಂತದ ನೊಗ ಕಟ್, ನೊಗ ಅಲ್ಲ ಎಂತದಲ್ಲ, ನೊಗ ಅಲ್ಲ, ನೊಗ ಎಲ್ಲ ಕಟ್ತಾ ಇದ್ರೀಗ ಫುಲ್ ಸಿಂಗಾರ ಮಾಡಿ ಎಲ್ಲ ಆರ್ಮೇಲೆ ಸೀದಾ ಗೆದ್ದಿ.
ಹ್ಞೂ
ಇಲ್ಲಿ ಸಂಜೆ ಎಲ್ಲ ಸಂಜೆ ಎಲ್ಲ ಹೋರಿ ಬತ್ರಲ್ಲ, ಕೆಲವರು ಫುಲ್ ಬ್ಯಾಂಡ್ ಸೆಟ್ ಎಲ್ಲ ಮಾಡ್ಕೊ ಬತ್ರ. ಕಾಂಬುದೇ ಖುಷಿ.
ಹ್ಞೂ
ನೀವೆಲ್ಲ ಯೂಟ್ಯೂಬ್.
ದೇವ್ರ ಪುಣ್ಯಕ್ಕೆ ಒಂದು ಸಹಾಯ ಮಾಡ್ತಾ ಇದ್ದಿಲ್ಲ ಕೆಲವರು.
ಹ್ಮ್ ಕಂಬಳ ಬಂದಂಗು ನಮ್ದೊಂದು ಇತ್ತಲ್ಲ ಅನ್ಕೊಂಡು ಹೇಳಿ. ಹಾ ಒಂದು ಹೋರಿ ಎರಡು ಹೋರಿ ಬಂದರೆ ಎಷ್ಟು ಜನ ಇದ್ರು ಕಣಿ. ಹಾ ಒಂದು ಹೋರಿನ ಸಂಭಾಳ್ಸೋದು ತುಂಬಾ ಕಷ್ಟ ಇತ್ತಲ್ಲ, ಒಂದು ಹೋರಿ ಸಂಭಾಳ್ಸೋದು ಕಷ್ಟ ಇತ್ತು.
ಹ್ಞೂ ಹ್ಞೂ
ಒಂದು ಹೋರಿ ಬೆನ್ನರೆ ಎಷ್ಟು ಜನ ಇದ್ರು, ನಾವು ಹೋರಿ ಬೆನ್ನರೆ ಹಪ್ಪುದೀಗ.
ನಾವು ಕ್ಯಾಂಟೀನ್ ಮನೆ ಹೋರಿಗೆ.
ನಮಗೆ ಒಂದು ದನ ತಕ ಬಾ ಅಂದರೆ ಸಾಕ್ಬೇಕಾಯಿ ಹೊತ್ತು ದನನ ಹಿಡ್ಕೊ ಹೋಗ್ಬೇಕು ಅಂಥದ್ರಂಗೆ ಇವರು ಹೋರಿ ಹಿಡ್ಕೊಂಡು ಓಡ್ಕಲ್ಲ. ನಿಜವಾಗಿ ಹೇಳ್ಕಂದ್ರೆ ಇದು ಸುಲಭದ ಮಾತಲ್ಲ. ಹೋರಿನ ಸಂಬಳಿಸ್ ನಂದಡೆ ದಡ ಅವರಲ್ಲೇ ಫ್ರೆಂಡ್ಸ್ ಯಾರು ಸಿಕ್ಕಿರ್ಬೇಕು. ಎಸ್, ಇನ್ನೊಂದು ಹೋರಿ ಬರ್ತಾ ಇತ್ತು. ಹ್ಮ್ ಫಸ್ಟ್ ಸ್ಟಾರ್ಟಿಂಗ್ ಇಳಿದು ದೇವರಿಗೆ ಅಲ್ಲ ಸಾರಿ ಹೋರಿಗೆಲ್ಲ ಗೆದ್ದಿ ನೀರನ್ನ ಹಾಕಿಸಿ ಆಮೇಲೆ ಮುಂದೆ ಕರ್ಕೊ ಬರ್ತಿದ್ರು. ಅವರು ಹಾಗೆ ಮಾಡ್ರು, ಇವರು ಹಾಗೆ ಮಾಡ್ತಿದ್ರು. ಅದ್ರ ಹಿಂದೆ ಇನ್ನೂ ಒಂದು ಹೋರಿ ಬರ್ತಾ ಇತ್ತು. ಎಲ್ಲ ಒಟ್ಟಿಗೆ ಬಿಡ್ತ್ರೇನು ಕಣೆ. ಒಂದು ಹೋರಿ ಬಂತು. ಇದು ಕಾರ್ ಕಡದ್ದು ಅನ್ಸುತ್ತೆ. ಅಲ್ಲ, ಇದು ಕಾರ್ ಕಡದಲ್ಲ, ಇದು ಬೇರೆ ಕಡೆದು, ನಂಗೂ ಗೊತ್ತಿಲ್ಲ. ಅದು ಹಿಂದೆ ಬರ್ತಿಪ್ಪದು ಕಾರ್ ಕಡದು. ಇದು ಇಲ್ಲಿ ಈಚೆ ಇದೆಯಲ್ಲ, ಇದು ಬಾರ್ಕೂರಿದ್ದು, ಕೂಡ್ಲಿದ್ದು. ಮಕ್ಕಳ ಕಣೆ, ಮಕ್ಕಳ ಕೆಸರಂಗ ಆಡುದು. ಓಹೋ, ಎರಡು ಹೋರಿ ಒಟ್ಟಿಗೆ ಬಂತು. ಇಲ್ಲೇ ಬಿಡ್ತಾರಕ್ನೆ ಅವ್ರು. ನಾನು ಅವ್ರು ಬಿಡುದಿಲ್ಲ ಏನೋ, ಇವ್ರು ಬಿಡ್ತಾರೆ ಏನೋ ಅನ್ಕೊಂಡು ಹೇಳಿ ಸೀದಾ ಮುಂದೆ ಬಂದಿದೆ. ಈಗ ಅವರು ಬಿಡ್ಕ ಇವರು ಬಿಡ್ಕ ಹೈಲತ್. ಅವ್ರ ಮೇಲೆ ಇವ್ರು ಫಸ್ಟ್ ಬಿಡ್ತ್ರೇನೋ ಅಲ್ಲ, ಹಿಂದಿನ ಹೋರಿ ಅಂದ್ರೆ ಇದೆ ದಡ.
ಹಿಂದಿನವರೆಲ್ಲ.
ಅಬ್ಬಾ, ಇವ್ರೀಗ ಈಗ ನೆಕ್ಸ್ಟ್ ಇವರೇ ಓಡ್ಸೋದು. ಹೇ ರಾಮ್ ರಾಮ ರಾಮ್ ರಾಮ, ಒಂದೇ ಬರಕ್ ಹೋಯ್ತು.
ಅವರೇ ಮೇ ಬಿ ಈಗ ಫಸ್ಟ್ ಹೋದವ್ರೆ ಲಾಸ್ಟ್ ಹತ್ತಿದ್ರ. ಏ ರಾಮ, ಹೊತ್ತದ ಮಾರೆ ಅಲ್ಲೂ ಸಮೇತ. ಇವ್ರು ಎಷ್ಟೊತ್ತಿಗೆ ಹತ್ರ
ಯಾರು ಎಂತ ಮಾಡೋಕ್ಕಾಗಲ್ಲ, ನಮಗೆ ಸಾಕು. ಮಾಡಕ್ಕೆ
ಒಂದೇ ಬರ ಇಟ್ಟೆ ಬಂತು ದೇವ್ರೆ. ಕಂಬ ಸರ್ತ ಅಲ್ಲಿಗ ಅದು. ಪ್ರದೀಪಣ್ಣ, ಐದು ಕುಯ್ಯೋ ಹೋರಿಗಳು, ದೊಡ್ಡ ದೊಡ್ಡ ಹೋರಿಗಳು. ಅಯ್ಯಬ್ಬ ದೇವ್ರೆ, ಬತ್ತ ತಕ್ಕನೆ. ಹೌದು,
ಜಾಗ್ರತೆ ಬೇಕು ನಿಂತ್ಕೊಂಡ್ಬಿಟ್ಟೆ.
ಆಗೊಂದ್ ಹಾರಿ ಇಲ್ಲೇ ಹತ್ತತ್ತಲ್ಲ, ಅದು ಹೆಂಗೆ ನೀವು ನಿಂತ್ರಿ ಅಂತ.
ಅವ್ರು ಬಿಟ್ಟರೆ ಬರ್ತದೆ, ಬಿಡದೆ ಬರ್ತಿಲ್ಲ, ಬಿಟ್ರ ಮೇಲೆ ಹತ್ತು.
ಹೌದಾ, ಗುಬುಕ್ಕ ಹಾರತ್ತದ. ಈ ಹೋರಿಗಳು ಜೋರಿದ್ದು.
ಇಲ್ಕಣ ಇಲ್ಕಣ ಇಲ್ಕಣ. ಈಗ ಪಿಟಕ ಬತ್ತ ಪಿಟಕ ದೋಸೆ ಅಲ್ಲ ಪಕ್ಕನೆ.
ಶ್ರೀಲಕ್ಷ್ಮಿ ಫ್ರೆಂಡ್ ನಾನು.
ಇಲ್ಲ, ಅದೇ ಹೇಳುತ್ತಾ ಅವನಿಗೆ ಜೋರು ಹಚ್ಚಿನ.
ನಂಗೆ ಯಾರಂತ ಹೇಳಿದಾರು.
ಹೌದಾ?
ಅವಳು ಮದಿಗೆ ಹೋದಳ ಈಗ ಅಲ್ಲೇ.
ಅಯ್ಯಬ್ಬ, ಒಂದ್ಸಲ ಬಂದು ಈಚೆಗೆ ಅಂತೇಳಿ ಮಾಡಿದೆ ನಾನು.
ಎದುರು ನಿಲ್ಲುವರ್ ಗಟ್ಟಿ.
ಹೊರಡುದು ಆಯ್ತಾ, ಸಮನೂಟಕ್ಕೂ ಬಂದಂಗಾಯ್ತು, ಆ ಕಂಬಳನು ಕಂಡಂಗಾಯ್ತು. ಒಂದೇ ಬರ ಓಡ್ ಓಡ್ದವ್ರಿಗೆ ಪ್ರಾಕ್ಟೀಸ್ ಬೇಕು ಮಾರೆ ಓಡ್ಕರೆ, ಇಲ್ಲಾಂದ್ರೆ ಇಷ್ಟು ದೂರ ಓಡ್ಕಲ್ಲ.
ಎಲ್ಲರಿಗೂ ಓಡೋಕೆ ಆತಿಲ್ಲ, ಅದಕ್ಕೆ ಒಬ್ರೊಬ್ರು ಮಾಡೋದು.
ಹೌದು,
ಹ್ಞೂ
ಒಂದೇ ಬರಕ್ ಹೋಯ್ತದ.
ಸುಮ್ಮನೆ ಕೊಡ್ತಿರ್ತಾರೆ ಓನರ್ ಇಲ್ಲ.
ನಾ ಕೊಡ್ತೆ ನಾ ಕೊಡ್ತೆ, ಒಂದ್ ಸಾಕು ಒಂದ್ ಸಾಕು.
ಹತ್ರ ಹೋಗಿ
ಇಲ್ಲ ಒಂದೇ ಸಾಕು. ಈಗ
ಅವ್ರಿದ್ರಂತ ನೀವು ಹೇಳುತ್ತದೆ ತಮಾಷೆಗೆ, ಅವು ಅಲ್ಲಿಗೆ ಹೋಯ್ತು.
ಹ್ಞೂ.
ದೂರ ಅಂತಾರ. ದೂರ ಅಂತಾರ.